ಡಿಸೆಂಬರ್ ಐದನೇ ತಾರೀಕು ಕನ್ನಡಪರ ಸಂಘಟನೆಗಳು ಕರೆದಿರುವಂಥ ಬಂದಿಗೆ ನಾವು ಅವ್ರನ್ನ ಬೆಂಬಲಿಸ್ತಾ ಇದ್ದೀವಿ. ಯಾಕೆಂದರೆ ಕರ್ನಾಟಕ ಸರ್ಕಾರದ ತೀರ್ಮಾನ ಏನಿದೆ, ಆ ತೀರ್ಮಾನವನ್ನು ನಾವು ಕಡಾಖಂಡಿತವಾಗಿ ವಿರೋಧ ಮಾಡ್ತೀವಿ. ಆ ತೊಗೊಂಡಂಥ ತೀರ್ಮಾನ ಸರಿಯಾದ ತೀರ್ಮಾನ ಅಲ್ಲ. ಅದೇ ತೀರ್ಮಾನವನ್ನು ಮುಂದಿನ ಬೇರೆ ಭಾಷಾ ಸಮುದಾಯಗಳ ಮೇಲೆ ಅದೇ ಅಜ ಅಜೆಂಡವನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಎಲ್ಲ ಜಾತಿಗೊಂದು ಭಾಷೆಗೊಂದು ಪ್ರಾಧಿಕಾರಗಳನ್ನ ಮಾಡ್ಕೊಂಡು ಹೋದರೆ ಕರ್ನಾಟಕದ ಸಾಂಸ್ಕೃತಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿ ಬಗ್ಗೆ ಭಾರಿ ಕಷ್ಟ ಆಗುತ್ತೆ. ಅದಕ್ಕಾಗಿ ಅದನ್ನು ವಿರೋಧ ಮಾಡಬೇಕು ಅನ್ನೋ ತೀರ್ಮಾನವನ್ನು ಮಾಡಿದ್ದೀವಿ. ಹಾಗಾಗಿ ಕನ್ನಡ ಪರ ಸಂಘಟನೆಗಳು ಕರೆದಿರುವಂಥ ಬಂದಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ.